ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಹೊಸ ದಾರಿಗಳು ಸಿಗುತ್ತವೆ. ನಿನಗೆ ಎಲ್ಲ ಅರ್ಥವಾಗುತ್ತದೆ. ನನ್ನ ಮಾರ್ಗದರ್ಶನ ನಿನಗಿದೆ. ಜೀವನಕ್ಕೆ ಪ್ರೀತಿಯನ್ನು ನೀಡು. ಜೀವನದ ಮೇಲೆ ನಂಬಿಕೆಯನ್ನು ತೋರಿಸು. ಜೀವನಕ್ಕೆ ಕೃತಜ್ಞತೆಯನ್ನು ನೀಡು. ಜೀವನದಿಂದ ಕ್ಷಮೆಯನ್ನು ಪಡೆದುಕೋ. ಜೀವನ ನಿನ್ನ ಮಿತ್ರ, ಶತ್ರುವಲ್ಲ. ಜೀವನ ನಿನ್ನ ಯೋಗಕ್ಷೇಮವನ್ನೇ ಬಯಸುವ ಒಂದು ಶಕ್ತಿ ಎಂದು ದೃಢವಾಗಿ ನಂಬು. ಜೀವನ ನಿನ್ನ ಪ್ರೀತಿಯನ್ನು ಪಡೆಯಲೆಂದೇ ಕಾದುಕೊಂಡಿದೆ. ಜೀವನವನ್ನು ಪ್ರೀತಿಸು. ಜೀವನಕ್ಕೆ ನಿನ್ನ ಮೇಲೆ ಅಪಾರವಾದ ಪ್ರೀತಿಯಿದೆ. ಕೊರತೆಗಳ ಮೇಲೆ ಅಲ್ಲದೆ ಆಶೀರ್ವಾದಗಳ ಮೇಲೆ ಗಮನವನ್ನು ವಹಿಸು. ಸಂತೋಷವಾಗಿರು, ಸಂತೋಷವೇ ಇರುತ್ತದೆ. ನಿನ್ನ ಸಾಯಿಯ ಮೇಲೆ ನಂಬಿಕೆ ಇರಲಿ. ನೀನು ನೀಡಿದಷ್ಟು ಪಡೆಯುವೆ. ಜೀವನಕ್ಕೆ ಪ್ರೀತಿಯನ್ನು ನೀಡು. ಜೀವನ ನಿನಗೆ ಎಲ್ಲ ನೀಡುತ್ತದೆ. ನಿನಗೆ ನಾನಿದ್ದೇನೆ. ನನ್ನ ಮಗುವೇ, ನಿನ್ನ ಸಾಯಿಯ ಆಶೀರ್ವಾದ, ನಿನ್ನ ಬಳಿ ಬಂದಿರುವ ಎಲ್ಲ ದೇವರು ದೇವತೆಗಳ ಆಶೀರ್ವಾದ ನಿನ್ನ ಮೇಲೆ ಸದಾ ಇರುತ್ತದೆ. ನಿನ್ನ ದಾರಿಯಲ್ಲಿ ಒಂದೊಂದಾಗಿ ನಾನು ದೀಪಗಳನ್ನು ಬೆಳಗಿಸುತ್ತಿದ್ದೇನೆ. ಆ ದೀಪಗಳಿಂದ ನಿನ್ನ ಜೀವನದಲ್ಲಿ ಸದಾ ಬೆಳಕಿರುತ್ತದೆ. ನಿನ್ನ ಸಾಯಿಯ ಬೆಳಕು ನಿನ್ನಲ್ಲಿರುವಾಗ ನಿನಗೆ ಏನು ಚಿಂತೆ, ನಿನಗೆ ಏನು ಭಯ? ನಿನ್ನ ಕುಟುಂಬ ನನ್ನ ಕುಟುಂಬವೇ. ನಿನ್ನ ಜೀವನದ ಹೊಣೆ ನನ್ನದು. ನಿನ್ನ ಕೆಲಸಗಳಾಗುತ್ತವೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.